ಗಾಯ್ಸ್, ಇನ್ನೇನು ಪ್ರಯಾಗ್ರಾಜ್ ಬಂತು ಇವಾಗ. ಆದ್ಮೇಲೆ ಆಟೋ ಕೇಳ್ದು, ಆಟೋಗೆ 500 ರೂಪಾಯಿ ಹೇಳಿದ್ರು ಅಂತ ನಾವೇ ನಡ್ಕೊಂಡು ಹೋಗ್ತಾ ಇದೀವಿ.
Welcome to Vinay Gowda YouTube channel. ಆಂಪಲ್ಲು ನಾನು ಮಾಡ್ತಾ ಇದ್ದೀನಿ. ಇನ್ನೇನು.
ಇಲ್ಲಲ್ವಂತೆ ತ್ರಿವೇಣಿ ಸಂಗಮಕ್ಕೆ ಹೋಗೋದು, ಇನ್ನ ಮುಂದೆ ಹೋಗಿ 500 ಮೀಟರ್. ಏನ್ ತ್ರಿವೇಣಿ ಸಂಗಮ 1000 ಬಾಯ್? ಅಂತೂ ಇಂತೂ ತ್ರಿವೇಣಿ ಸಂಗಮಕ್ಕೆ ಬಂದೋ ಗುರು. ಈ ತರ.
ಅವನು ಇಸ್ಕೋ ದುಡ್ಡು, ಬಟ್ಟೆ ಇಸ್ಕೋ.
ಅಷ್ಟು ದೂರದಿಂದ ಬಂದು ಎಲ್ಲ ಆಗ್ತಲ್ಲ ಅಂತ. ಇವಾಗ ನಿಮಗೆ 3000 ರೂಪಾಯಿ ಆಗೈತೆ. ನಾವು ಇವಾಗ ಅಮೌಂಟ್ ಕೊಟ್ಟಿದ್ದೀವಿ. ಗಾಯ್ಸ್, ಇನ್ನೇನು ಪ್ರಯಾಗ್ರಾಜ್ ಬಂತು ಇವಾಗ. ಪ್ರಯಾಗ್ರಾಜ್ ಚಕ್ಕಿ ಜಂಕ್ಷನ್ ಬಂದೈತೆ. ಇನ್ನೊಂದು ಸ್ವಲ್ಪ ಹೊತ್ತು ಪ್ರಯಾಗ್ರಾಜ್ ಜಂಕ್ಷನ್ ಬಂದಿದೆ. ಎಲ್ಲ ಬ್ಯಾಗ್ ಇಟ್ಕೊಂಡೆಲ್ಲ ರೆಡಿಯಾಗಿದ್ದೀವಿ, ಇಳ್ಕೋಬೇಕು. ಫುಲ್ ಎಲ್ಲ ಜನ ಅವರೇ. ಇನ್ನೊಂದು ಸ್ವಲ್ಪ ಹೊತ್ತು ಪ್ರಯಾಗ್ರಾಜಲ್ಲಿ ಇಳಿತೀವಿ. ಗೈಸ್, ಇವಾಗ ಪ್ರಯಾಗ್ರಾಜ್ ಜಂಕ್ಷನ್ ಅಲ್ಲಿ ಇದೀವಿ. ಫುಲ್ ಎಲ್ಲ ಜನ. ಇದೇ ಟ್ರೈನ್ ಅಲ್ಲಿ ಇವಾಗ ನಾವು ಬಂದಿದ್ದು. ಫುಲ್ ಎಲ್ಲ ಜನ ಅವ್ರೆ. ನಾವು ಇವಾಗ ರೈಲ್ವೆ ಸ್ಟೇಷನ್ ಇಂದ ಆಚೆ ಹೋಗೋಕೆ ಹೋಗ್ತಾ ಇದೀವಿ. ಲಾಸ್ಟ್ ಇಂದ ಹತ್ತಿ ಫುಲ್ ಚಳಿ. ಗೈಸ್, ಇವಾಗ ರೈಲ್ವೆ ಸ್ಟೇಷನ್ ಇಂದ ಆಚೆ ಬಂದು ಇವಾಗ ಟ್ಯಾಕ್ಸಿ ನೋಡೋಣ ಅಂತ ಹೋಗ್ತಾ ಇದೀವಿ. ಫುಲ್ ಚಳಿ ಆಗ್ಬಿಟ್ಟೈತೆ ಅಪ್ಪ. ಇಷ್ಟೊಂದು ಚಳಿ ಇರ್ತದೆ ಅಂತ ಅನ್ಕೊಂಡಿರ್ಲಿಲ್ಲ. ಟೀ ಕುಡಿಯೋಕೆ ಹೋಗೋಣ ಬಾರ ಗಗನ್. ಯಶು ಫುಲ್ಲು ಹಂಗೆ ಹೆಂಗೋ ನೋಡಿ, ಫುಲ್ ಪ್ಯಾಕ್. ಗಗನ್ ಪರವಾಗಿಲ್ಲ. ಎಲ್ಲಿ ಮಿಸ್ ಆಗ್ಬಿಟ್ರು ಅನ್ಕೊಂಡಿದ್ರೆ ಇಲ್ಲೇ.
ಕುಡಿ, ಟೀ ಕುಡೀರಿ.
ಟೀ. ತಗೋ. ತೋಡದಲ್ಲ ಭಯ್ಯ, ತೋಡ ತೋಡ. ಮಡಕೆ ಮಡಕೆ ಏನದು? ಕಾಫಿ ನಟ್ಟಿನ ಅದು? ಏನದು ಕಾಫಿ ನಟ್ಟಿನ? ಟೀ, ಮಡಕೆ ಟೀ ಕುಡಿತಾ ಇದೀವಿ. ಗಾಯ್ಸ್, ನಾವ್ ಇವಾಗ ಏನೋ ಮಡಕೆ ಕಾಫಿ ಕುಡ್ದು. ಈ ಲೋಟನ ಒನ್ ಯೂಸ್ ಅಷ್ಟೇ ಅಂತೆ. ಆದ್ರೆ ನಮ್ಮೂರ್ ಕಡೆ ಆಗಿರೋ ಒಂದ್ ಪಕ್ಷ ತೊಳೆದ್ ಮಾಡಿಕೊಳ್ಳೋರು. ಇಲ್ಲಿ ಎಸಿಬೇಕಂತೆ. ಎಸೆಯೋರು ಯಾರು ಅಂತ ನಾವು ಎತ್ಕೊಂಡು ಹೋಗ್ತಾ ಇದೀವಿ.
ಎತ್ಕೊಂಡೇನು ಹೋಗಲ್ಲ.
ಏ, ಎಸೆ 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 ಗಗನ್. ಉಯ್, ಹೊಡೆದಾಕ್ಬಿಟ್ಟಲ್ಲೋ. ಅದನ್ನ ಹೊಡೆದೇ ಹಾಕ್ಬಿಟ್ಟಾಗ ನಮ್ಮೂರ್ ಕಡೆ ಆದ್ರೆ ಅದನ್ನ ತಗೋ ಹಂಗೆ ತೊಳೆದ್ ಮಡಿಕೊಳ್ಳೋರೇನೋ. ಆದ್ರೆ ಇಲ್ಲಿ ಒನ್ ಯೂಸ್ ಅಷ್ಟೇ ಅದು ಮಡಕೆ. ಗಾಯ್ಸ್, ತುಂಬಾ ಖುಷಿ ಐತೈತೆ, 2500 ಕಿಲೋಮೀಟರ್ ಬಂದಿದೀವಲ್ಲ ಅಂತ. ಮತ್ತೆ ಮನೇಲಿ ಜನ ಜಾಸ್ತಿ, ಹೋಗ್ಬೇಡ ಹಂಗೆ ಹಿಂಗೆ ಅಂತ ಇದ್ರು. ಜನ ಏನಿಲ್ಲ, ಆರಾಮಾಗಿ ನಾರ್ಮಲ್ ಆಗೇ ಐತೆ, ಅಷ್ಟೇನ್ ಜನ ಇಲ್ಲ. ನೋಡ್ಬೋದು ನೀವೇ. ಬನ್ನಿ ನೀವು ಅಂತ ಹೇಳ್ತಾ ಇನ್ನ ಮುಂದೆ ಹೋಗ್ತಾ ಇರ್ತೀವಿ, ತೋರಿಸ್ತೀನಿ ಎಲ್ಲ.
ಟ್ರೈನ್ ಇಲ್ದಾದ್ಮೇಲೆ ಆಟೋ ಕೇಳ್ದು, ಆಟೋಗೆ 500 ರೂಪಾಯಿ ಹೇಳಿದ್ರು ಅಂತ ನಾವೇ ನಡ್ಕೊಂಡು ಹೋಗ್ತಾ ಇದೀವಿ. ಅಲ್ಲೇ 1 ಕಿಲೋಮೀಟರ್ ನಡೆದ್ವೇನೋ, ಇವಾಗ ಇನ್ನೂ ಎಷ್ಟು ಕಿಲೋಮೀಟರ್ ಐತೆ ಇಲ್ಲಿ ಮುಂದೆ ಗೊತ್ತಾಗ್ತಾ ಇಲ್ಲ. ಆಗ ಅಷ್ಟು ದೂರ ನಡ್ಕೊಂಡು ಹೋಗ್ತೀವಿ, ಆಮೇಲೆ ಅಲ್ಲೇ ಕೂತ್ಕೋತೀವಿ. ರೈಲ್ವೆ ಸ್ಟೇಷನ್ ಇಂದ ಹಿಂಗ್ ಬಂದು ಇವಾಗ ರೈಟಿಗೆ ಹೋಗ್ಬೇಕಾ ಲೆಫ್ಟಿಗೆ ಹೋಗ್ಬೇಕಾ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಇಲ್ಲೆಲ್ಲ ಜನ ಕಾಯ್ತವ್ರೆ, ಏನ್ ಬಸ್ ಬರುತ್ತೆ ಅಂತ ಏನೋ.
ಲೆಫ್ಟ್ ರೈಟ್ ಟಾಸ್ ಹಾಕ್ತೀನಿ.
ಹಾ ಹಾಕೋ. ಎಕಡೆ ಹೋಗೋದು? ಎಕಡೆ ಏನೈತೆ?
ಮ್ಯಾಪ್ ಹಾಕಲಿ.
ರೈಟ್ ಲೆಫ್ಟ್ ಗಗನ್ ನಮ್ಮನ್ ಕರ್ಕ ಬಂದ್ ಏನ್ ಹೇಳ್ಕೊಂಡ್ ಕೊಡ್ತಾ ಇಲ್ಲ. ಥೂ,
ಎಲ್ಲ ಮ್ಯಾಪ್ ಹಾಕ್ತೀನಿ.
ಬೇಗ ಹಾಕೋ.
ನಮ್ಮ ಅಪ್ಪನ ಮನೆ ಅವಾಗ ಅವಾಗ ಬರ್ತಾ ಇರ್ತೀನಿ.
ಬಂದೋಗು.
ಇನ್ಮೇಲೆ ಬರ್ತೀನಿ.
ಪ್ರಯಾಗ್ರಾಜ್
ಅರೈಲ್ ಘಾಟ್ ಅಂತ ಹಾಕೋ.
ಅಣ್ಣ ಮ್ಯಾಪ್ ಯೂಸ್ ಆಗಲ್ಲ ಅಣ್ಣ, ಹಿಂಗೆ.
ನಮ್ ಗುಲ್ಬರ್ಗದಲ್ಲಿ ಫೋನ್ ಫೋನ್ ಬರ್ತಾವೆ 7 ತಾರೀಕು.
ಗೈಸ್, ನಾವಿವಾಗ ಅರೈಲ್ ಘಾಟ್ಗೆ ಹೋಗ್ತಾ ಇದೀವಿ. ಇಲ್ಲಿಂದ 4.4 ಕಿಲೋಮೀಟರ್ ಐತೆ. ಅಷ್ಟು ದೂರ ಇವಾಗ ನಡ್ಕೊಂಡು ಹೋಗ್ಬೇಕು. ಎಷ್ಟೊತ್ತಿದೆ ಗೊತ್ತಿಲ್ಲ. ಇವಾಗ ಅಲ್ಲೇ ಟೈಮ್ ಬಂದು 5:57, 6 ಗಂಟೆ ಆಗೈತೆ. ಇನ್ನ ಅಲ್ಲಿಗೆ ನಡೆಯೋದಕ್ಕೆ ಎಷ್ಟೊತ್ತಾಯ್ತದೆ ಗೊತ್ತಿಲ್ಲ ಟೈಮು. ಬನ್ನಿ.
ನಮ್ಗೆ
ಬೋಟಲ್ಲಿ ತ್ರಿವೇಣಿ ಸಂಗಮ ಕರ್ಕೊಂಡು ಹೋಗ್ತೀನಿ. ಹೌದು, ಹೋದ್ರೆ ಹೋಯ್ತದೆ ಬೋಟಲ್ಲಿ.
ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ಬೇಕಲ್ಲ ಮಾಮ?
ಇದು ನದಿ ಸರ್, ಇದು ಕೆಡೆ. ಅವನು ಹಿಂದಗಡೆ ಘಾಟ್ ಇದೆ, ಹಿಂದಗಡೆ ಒಂದು ಘಾಟ್ ಇದೆ. ಆ ಘಾಟ್ ತೋರಿಸ್ತಾರೆ.
ಹೆಂಗ್ ಮಾಡಂತೀರ ಈಗ?
ನೀವು ಮುಂದಗಡೆ ಸ್ನಾನ ಮಾಡ್ಕೊಂಡು ಬರ್ತಾರೆ.
ಇಲ್ಲೇ ಇರೋದು ಇಲ್ಲಿ ಅರೈಲ್ ಘಾಟು, ಇಲ್ಲಿ ತ್ರಿವೇಣಿ ಸಂಗಮ.
ನೋಡಿ ಹಿಂದೆ ಇದೆ.
ಇಲ್ಲಿ ತ್ರಿವೇಣಿ ಸಂಗಮ.
ಅಲ್ಲಿಂದ ಬೋಟಲ್ಲಿ ಬರ್ಬೇಕು ನೀವು.
ಎಲ್ಲಿಗೆ ಹೋಗೋದಂತಾನೆ ಕರೆಕ್ಟಾಗಿ ಗೊತ್ತಾಯ್ತಿಲ್ಲ. ಡಿಸ್ಕಷನ್ ಮಾಡ್ತವ್ರೆ, ನೋಡೋಣ ಎಲ್ಲಿಗೆ ಹೋಗ್ತೀವಿ ಅಂತ. ಹೊಸ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಇವಾಗ ಮಾತಾಡಿಸ್ತಾ ಇದೀವಿ. ಬಾಯ್.
ಹೋದ್ರ ಆಟೋಲಿ
ಮಾತಾಡ್ಸಿಲ್ಲ, ಹಂಗೆ ಹೋಗೋದ.
ನೀವೆಲ್ಲ ಮಾತಾಡ್ಸಿದ್ರಲ್ಲ? ಬನ್ನಿ ಬನ್ನಿ ಬನ್ನಿ.
ಬಾರ.
ಹಿಂಗೆ ನಡ್ಕೊಂಡು ಹೋಗ್ತಾ ಇದೀವಿ ಗಾಯ್ಸ್. ಇನ್ನ ಎಷ್ಟು ದೂರ ಹೋಗ್ಬೇಕು ಗೊತ್ತಿಲ್ಲ. ನಾಳೆ ಕಾಲೇ ನೋವು ಬಂದ್ಬಿಟ್ಟೈತೆ. ಇವ್ನು ಯಾರು ಇವ್ನು ಕರೆಕ್ಟಾಗಿ ಪ್ಲಾನ್ ಹಾಕಿಲ್ಲ. ಏ ಕತ್ತ ಕತ್ತೆ.
ನಮ್ಮ
ತ್ರಿವೇಣಿ ಸಂಗಮ ಹಿಂಗೇನಾ? Okay, thank you. ಇಲ್ಲಿ ಗಲ್ಲಿಲಿ ಗಗನ್ ಗಲ್ಲಿ ಗಿಲ್ಲಿ ಎಲ್ಲ ಕರ್ಕೊಂಡು ಹೋಯ್ತವನೆ. ಅದು ಎಲ್ಲಿಗೆ ಹೋಗ್ತೀವೋ ಕರೆಕ್ಟಾಗಿ ಗೊತ್ತಾಯ್ತಾ ಇಲ್ಲ. ಗಗನ್ ಪಕ್ಕ ತ್ರಿವೇಣಿ ಸಂಗಮ ಹೋಗ್ತೀವಲ್ವಾ? ಹಾ, ಎಲ್ಲೋ ಗಗನ್ ಈ ರೂಟ ಈ ರೂಟ ಇಲ್ಲ, ಆ ಕಡೆ ರೂಟ ಒಂದು ಗೊತ್ತಾಗ್ತಾ ಇಲ್ಲ. ಒಟ್ನಲ್ಲಿ ಮುಂದೆ ಹೋಯ್ತವನೆ ಅವನು, ನಾವು ಅವ್ರ ಹಿಂದೆ ಹೋಗ್ತಾ ಇದೀವಿ.
ಕರೆಕ್ಟಾಗಿ ರೋಡ್
ರೈಲ್ವೆ ಸ್ಟೇಷನ್ ಇಂದ ಇದುವರೆಗೂ 4 ಕಿಲೋಮೀಟರ್ ಅಲ್ಲೇ ನಡೆದಿದ್ದೀವಿ, 4ರಿಂದ 5 ಕಿಲೋಮೀಟರ್. ಇನ್ನ ಒಂದ್ 2 ಕಿಲೋಮೀಟರ್ ಐತಂತೆ. ನಮ್ ಗಗನ್ ನಡೆಸ್ತಾನೆ ಅವನೇ, ನಾವು ನಡೀತಾನೆ ಇದೀವಿ. ನಮ್ಮ ಯಶೋದ ಪಾಪ 2 ಬ್ಯಾಗ್ ಇಟ್ಕೊಬಿಟ್ಟವನೆ. ನಾವೆಲ್ಲ ಒಂದೊಂದ್ ಬ್ಯಾಗ್ ಹಾಕೊಂಡು ಆರಾಮಾಗಿ ಹೋಗ್ತಾ ಇದೀವಿ. ಇವ್ರು 3 ಜನ ಗುಲ್ಬರ್ಗದ ಹುಡುಗರು, ನಮ್ ಜೊತೆನೆ ಫ್ರೆಂಡ್ಸ್ ಆಗಿ ನಮ್ ಜೊತೆನೆ ಎಲ್ಲ ಕಡೆ ಸುತ್ತಾಡಕಂತ ಬರ್ತಾವ್ರೆ.
Hello guys, welcome to Vinay Gowda YouTube channel. ಹಂಪಲ್ಲು ನಾನ್ ಮಾಡ್ತಾ ಇದ್ದೀನಿ. ಇನ್ನೇನು 1 ಕಿಲೋಮೀಟ್ರು ತ್ರಿವೇಣಿ ಸಂಗಮ ಹೊಂಟೋಯ್ತೀವಿ.
ಇಲ್ಲೇನ್ ಮಾಡ್ತಾ ಇದ್ದೀರಾ? ಏ ಮಚ್ಚಿ ವ್ಯಾಸ್ತಿನ ತಗೊಳ್ಳೋ.
ಬ್ರಷ್ ತಾಳ, ಇನ್ನೊಂದ್ ಬ್ರಷ್ ತಾಳ, ಇನ್ನೊಂದ್ ಬ್ರಷ್, ಅವ್ರಿಗೆ ಬ್ರಷ್ ಚಡ್ಡಿ ಐತಾ?
ಗಾಯ್ಸ್, ಇವಾಗ 3 ಪ್ಯಾಂಟ್ ತಗೋತಾ ಇದೀವಿ. 200 ರೂಪಾಯಿ ಫಿಕ್ಸ್ ರೇಟು.
ಕುಡಿಲ್ಲ ಇನ್ನು.
500 ರೂಪಾಯಿ ಕೊಡೋಣ ಅಂತಿದೀವಿ, ಆದ್ರೆ ಅವ್ರು ಒಪ್ಕೋತಾ ಇಲ್ಲ. ನೀವು ಅಷ್ಟೇನಾರ ಬಟ್ಟೆ ಗಿಟ್ಟೆ ತರಬೇಕು ಅಂದ್ರೆ ಅಲ್ಲೇ ತಂದ್ಬಿಡಿ, ಇಲ್ಲೆಲ್ಲ ಹೇಳಿದ ರೇಟನ್ನೇ ಕಡಿಮೆ ಮಾಡ್ಕೊಳ್ಳಲ್ಲ.
ಯಾವ
550 ಕೊಟ್ಟು ಒಪ್ಕೊಂಡವ್ರೆ, ಇರ್ಲಿ ಬಿಡಿ. ಗಾಯ್ಸ್, ಇವಾಗ ತಾನೇ ಮತ್ತೆ ಟೀ ಕುಡಿಯೋಣ ಅಂತ ನಿಲ್ಸಿದೀವಿ. ಇವಾಗ 6 ಕಿಲೋಮೀಟರ್ ನಡ್ಕೊ ಬಂದು ಮತ್ತೆ ಸುಸ್ತಾಗೈತೆ. ಹುಡುಗರೆಲ್ಲ ಟೀ ಕುಡಿಯೋಣ ಅಂತ ಕುತ್ಕೊಂಡವ್ರೆ. ಇನ್ನೊಂದ್ ಸ್ವಲ್ಪ ದೂರ ಇನ್ನೇನ್ ತ್ರಿವೇಣಿ ಸಂಗಮ ಹತ್ರ ಹೋಗ್ತೀವಿ.
1500 ಅವೆಲ್ಲ
ಕನ್ನಡ ಅಷ್ಟೇ, ಅದ್ ಬಿಟ್ರೆ ಏನು ಅರ್ಥ ಆಗಲ್ಲ ನಮ್ಗೆ.
ನಡೀತಾ ಇದ್ರೆ ಇಲ್ಲಿ ಹೋಗ್ತೀವಿ ಬಂದೆ.
ಗಾಯ್ಸ್, ಇವಾಗ ತಾನೇ ಟೀ ಕುಡ್ಕೊಂಡು ತ್ರಿವೇಣಿ ಸಂಗಮಕ್ಕೆ ಹೋಗೋಣ ಅಂತ ಹೋಯ್ತಾ ಇದೀವಿ. ನಡ್ಕೊಂಡು ಹೋಗಿ ಹೋಗಿ ಅವಾಗಿಂದ ಸುಸ್ತಾಗ್ಬಿಟ್ಟೈತೆ. ಗಾಯ್ಸ್, ಇವಾಗ ರುದ್ರಾಕ್ಷಿ ತಗೊಳ್ಳೋಣ ಅಂತ ಅಂಗಡಿಗೆ ಬಂದಿದ್ದೀವಿ. ಆ ಒಂದ್ ರುದ್ರಾಕ್ಷಿನ 250 ರೂಪಾಯಿ ಹೇಳ್ತವ್ರೆ. ನಾವು ತಗೊಳ್ಳೋದ ಬೇಡವಾ, ಇಲ್ಲ ಬೇರೆ ಕಡೆ ತಗೊಳ್ಳೋದ ಅಂತ ಹೇಳ್ತಾ ಇದೀವಿ. ಇಲ್ಲಿಂದ ಇವಾಗ ಮುಂದೆ ನಡ್ಕೊಂಡು ಹೋಗ್ಬೇಕು ತ್ರಿವೇಣಿ ಸಂಗಮಕ್ಕೆ. ಇನ್ನ ಸ್ವಲ್ಪ ಜಾಸ್ತಿ ದೂರ ಐತೆ. ಈಗೇನೋ ಎಷ್ಟು ತಗೊಳ್ಳೋದಾ?
ಇದನ್ ತಗೊಳ್ ಕಣೋ, ತಗೊಳ್ಳೋಣ.
ಅದನ್ನ ತಗೊಳ್ಳೋಣ ತಡಿ. ಗಾಯ್ಸ್, ಇವಾಗ ಪಂಚಮುಖಿ ರುದ್ರಾಕ್ಷಿನ 4 ತಗೋತಾ ಇದೀವಿ. ಈ ತರ ರುದ್ರಾಕ್ಷಿನ 4 ತಗೋತಾ ಇದೀವಿ. ಪಂಚಮುಖಿ ರುದ್ರಾಕ್ಷಿನ ಸೋಮವಾರದ ಹೊತ್ತು ಮಾತ್ರ ಹಾಕೋಬೇಕಂತೆ. ಈ ತರ ರುದ್ರಾಕ್ಷಿನ ಮಟನ್ ಮತ್ತೆ ಚಿಕನ್ ತಿನ್ಬಾರ್ದು ಅದನ್ನ ಹಾಕೊಂಡು.
ಅದು ಕಾಠ್ಮಂಡು ಅಷ್ಟೇ ಸಿಗೋದು, ನೇಪಾಳಲ್ಲಿ ಇಲ್ಲೆಲ್ಲೂ ಸಿಗಲ್ವಂತದ್ದು ರುದ್ರಾಕ್ಷಿ.
ಇರ್ಲಿ ಇರ್ಲಿ ತಗೊಳ್ಳಿ. ಎಲ್ಲ ಸರಿ ಎಷ್ಟಾಯ್ತು ಮ್ಯಾಮ್?
1300.
1,300 ಆಯ್ತು. 4 ರುದ್ರಾಕ್ಷಿ, 5 ಪಂಚಮುಖಿ ರುದ್ರಾಕ್ಷಿ, ಆಮೇಲೆ ಕೈಗೆ ಬಳೆ ತಗೊಂಡ್ರು.
ಅದೊಂದು ಬ್ಯಾಗಲ್ಲಿ 1300. ಹಾ,
ಹಣ ಇರ್ಲಿ ತಗೊಳ್ಳಿ ಬಾಯ್,
मार्जिन नहीं होता है, दुकान का किराया भी देना पड़ता है यार।
ಇರ್ಲಿ ಇರ್ಲಿ. ಗಾಯ್ಸ್, ಇವಾಗ ಅರೈಲ್ ಘಾಟಲ್ಲಿ ಇದೀವಿ. ಸಂಗಮಕ್ಕೆ ಬೋಟಲ್ಲಿ ಹೋಗ್ಬೇಕು. ಫುಲ್ ಜನ ಅವ್ರೆ. ಅಲ್ಲೆಲ್ಲ ಜನ ಜಾಸ್ತಿ ಇರ್ಲಿಲ್ಲ, ಆದ್ರೆ ಇಲ್ಲಿ ನೋಡಿದ್ರೆ ಗಾಡಿ ಗೀಡಿ ಎಲ್ಲ ಫುಲ್ ರಶ್ ಆಗ್ಬಿಟ್ಟೈತೆ.
ಅವರೆಲ್ಲ ಅವರ ಹುಡುಗರು.
ಇವಾಗ ಆ ಹುಡುಗರು ಎಲ್ಲೋದ್ರ ಗೊತ್ತಿಲ್ಲ. ಏನ್ ಜನ ಗುರು, ಜನ ಇಲ್ಲ ಅನ್ಕೊಂಡು. ವಾವ್, ಇದೇ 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 ನೋಡಕ್ ಬಂದಿದ್ದು ಇಷ್ಟವರ್ಗ. 2500 ಕಿಲೋಮೀಟರ್ ಜರ್ನಿ ಮಾಡಿ ಈ ವ್ಯೂನ ನೋಡ್ತಿದೀವಲ್ಲ, ಫುಲ್ ಖುಷಿ ಆಗೋಯ್ತದ ಇವಾಗ. ತ್ರಿವೇಣಿ ಸಂಗಮ.
ಅಲ್ಲ ನೋಡಿ ಗೈಸ್, ಕೊನೆಗೂ ಬಂದ್ಬಿಟ್ಟು ಇರೋದು ನೋಡಿ. ಅನ್ಕೊಂಡಷ್ಟು ಜನ ಏನಿಲ್ಲ, ಬೆಳಗ್ಗೆ ಅಲ್ವಾ. ಏ.
ಗಾಯ್ಸ್, 3 ದಿನ ಜರ್ನಿ ಮಾಡಿ 2500 ಕಿಲೋಮೀಟರ್ ಬಂದು ಇದೆಲ್ಲ ನೋಡ್ತಾ ಇದ್ರೆ 3 ದಿವಸ ಜರ್ನಿ ಮಾಡಿರೋದ್ನೆಲ್ಲ ಏನು ಅನ್ನಿಸ್ತಾ ಇಲ್ಲ. ತುಂಬಾ ಖುಷಿ ಆಗ್ತೈತೆ ಇಲ್ಲಿವರೆಗ ಬಂದಿದೀವಲ್ಲ ಅಂತ. ಅಷ್ಟೇನ್ ಜನ ಇಲ್ಲ ಅನ್ಕೊಂಡದಷ್ಟು. TV9 ಅಲ್ಲೆಲ್ಲ ಅಷ್ಟ್ ಜನ ಅವ್ರೆ, ಇಷ್ಟ್ ಜನ ಅವ್ರೆ, ತುಂಬಾ ತೆಳ್ಳಾಟ ಆಗೈತೆ.
ಐತಲ್ಲ ಸೀಡು, ಅದಕ್ಕೂ ಹೋಗ್ಬೇಕು.
ನಮ್ಮೂರವರೆಲ್ಲ ಹೇಳ್ತಾ ಇದ್ರು, ತುಂಬಾ ಜನ ಸತ್ತೋಗವ್ರೆ ಅಂತ ಎಲ್ಲ ಹೇಳ್ತಾ ಇದ್ರು. ಆತರ ಏನಿಲ್ಲ ಇಲ್ಲಿ, ನೀವು ಬನ್ನಿ. 144 ವರ್ಷ ಒಂದೇ ಸಲ ಬರೋದು.
ಬನ್ನಿ ಎಲ್ಲ.
ನೀವು ಬನ್ನಿ, ತುಂಬಾ ಚೆನ್ನಾಗೈತೆ, ಆರಾಮಾಗಿ ಹೋಗ್ಬೋದು ಬರ್ಬೋದು. ಗಾಯ್ಸ್, ಇಲ್ಲೆಲ್ಲ ಜಾಸ್ತಿ ಡಬ್ಬಿಗಳನ್ನೇ ಮಾಡುವವ್ರೆ, ಡಬ್ಬಿಗಳು, ನಾಮ, ಹಂಗೆ ಎಲ್ಲ ಬೇಜಾನ್ ಕಾರ್ಗಳೆಲ್ಲ ಬಂದವೆ. ಇವಾಗ ಪ್ರಯಾಗ್ರಾಜ್ ತ್ರಿವೇಣಿ ಸಂಗಮಕ್ಕೆ ಹೋಗಕ್ಕೆ ಅಂತ ಹೋಗ್ತಾ ಇದೀವಿ. ಬೋಟಿಂಗ್ ಎಷ್ಟ್ ದುಡ್ಡು ಹೇಳ್ತಾರೋ ಏನೋ ಗೊತ್ತಾಗಿಲ್ಲ, ಸ್ವಲ್ಪ ಕಮ್ಮಿ ಮಾಡಿಸ್ಕೊಂಡ್ ಹೋಗ್ಬೇಕು. ನಾಮ ನೋಡಿ ಹೆಂಗ್ ಮಾಡ್ಕೋರೆ, ಫುಲ್ ಅಲ್ಲಿ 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 ಎಲ್ಲ ನಾಮನೇಯ. ನಾಮ ಬೆಳೆದ್ಬಿಟ್ಟು ಹಂಗೆ ನಾಮ ಹಚ್ಬಿಡದೆ ನಮ್ಗೂನು ಹುಷಾರಾಗಿರ್ಬೇಕು ನಾವು. ಮತ್ತೆ ಎಷ್ಟು ಲೀಟರ್ ಬಾಟ್ಲಿ ಇಟ್ಕೊಂಡಿದೀವಿ ನಾವು? 5 ವಾಟರ್ can ಮಡಿಕೊಂಡಿದೀವಿ. ಇವನ್ಗೆ 2 ಲೀಟ್ರು, ನನಗೆ 2 ಲೀಟ್ರು, ಇವ್ರಿಗೆ 1 ಲೀಟರ್ ಅಂತ. ಇವಾಗ ತ್ರಿವೇಣಿ ಸಂಗಮಕ್ಕೆ ಹೋಗಕ್ಕೆ ಬೋಟಿಂಗ್ ಮಾಡಕ್ಕಂತ ಹೋಗ್ತಾ ಇದೀವಿ. ಗಾಯ್ಸ್, ಇವಾಗ ಏನ್ ಕೋಲ್ಡ್ ಇದೆ ಗೊತ್ತಾ ನೀರು. ಇವಾಗ ತ್ರಿವೇಣಿ ಸಂಗಮಕ್ಕೆ ಹೋಗಕ್ಕಂತ ಬೋಟಿಂಗ್ ಹತ್ರ ಹೋಗ್ತಾ ಇದೀವಿ.
एक मिनट में देख के फिर बाद में बंद कर।
ಗಗನ್, ಬೋಟಿಂಗ್ ಕೇಳ ಗಗನ್.
नीचे उतर जाइए, नीचे उतर जाइए,
ನೀಚೆ ನೀಚೆ ಅಂದ್ರೆ ಆಚೆ. ಕೇಳ ಕೇಳ ಬೋಟಿಂಗ್ದು.
ಎಷ್ಟ್ ಜನ ಅವ್ರೆ? ಜಾಸ್ತಿ ಜನ ಇದ್ರೆ.
ಇಲ್ಲಲ್ವಂತೆ ತ್ರಿವೇಣಿ ಸಂಗಮಕ್ಕೆ ಹೋಗೋದು, ಇನ್ನ ಮುಂದೆ ಹೋಗಿ 500 ಮೀಟರ್ ನಡ್ಕೊಂಡು ಹೋಗ್ಬೇಕಂತೆ. ಅಲ್ಲೋಗಿ ತ್ರಿವೇಣಿ ಸಂಗಮಕ್ಕೆ ಬೋಟಿಂಗ್ ಮಾಡಕ್ ಹೋಗ್ಬೇಕು. ನಾವ್ ಇಲ್ಲಿ ಅನ್ಕೊಂಡ್ ಬಂದೋ, ಆದ್ರೆ ಇಲ್ಲಲ್ಲ. ಗಗನ್ ಎಲ್ಲೋಗ್ಬೇಕಂತೆ ಗಗನ್? 500 ಮೀಟರ್ ಮುಂದೆ ಹೋಗ್ಬೇಕಾ? ಇವಾಗ ಇಲ್ಲಿಂದ ಮುಂದೆ ಹೋಗಿ ಅಲ್ಲಿ ಬೋಟಿಂಗ್ ಹತ್ರ ಮಾಡಿ ಆಮೇಲೆ ಸಂಗಮಕ್ಕೆ ಹೋಗ್ಬೇಕು. ಗಾಯ್ಸ್, ಇವಾಗ ಬೋಟ್ ಹೋಗೋಣ ಅಂತ ಹೋಗ್ತಾ ಇದೀವಿ, ಆದ್ರೆ ಯಾವ ಬೋಟು ಸಿಗ್ತಾ ಇಲ್ಲ. ಕಮ್ಮಿ ಜನ ಇದ್ರೆ ಜಾಸ್ತಿ ದುಡ್ಡು ಇಸ್ಕೋತಾರೆ ಅಂತ ನಾವು ಇನ್ನ ಯಾರು ಬರ್ತಾರ ಅಂತ ಕಾಯ್ತಾ ಇದೀವಿ. ಇವಾಗ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ಕೋಬೇಕು, ಅದೇ ಒಂಥರ ಖುಷಿ. ಅಷ್ಟು ದೂರದಿಂದ ಬಂದು ಸ್ನಾನ ಮಾಡ್ಕೊಂಡ್ರೆ ಏನೋ ಒಂಥರ ನೆಮ್ಮದಿ.
ನೋಡಿ ಗೈಸ್, ನೀರಲ್ಲಿ ಏನಾರ ಆದ್ರೆ ಆಂಬುಲೆನ್ಸ್ ಅಲ್ಲಿ ಕಾಪಾಡಕ್ಕಂತ ಎಲ್ಲ ನೀರಲ್ಲೇ ಟ್ರೀಟ್ಮೆಂಟ್ ಕೊಡ್ತಾರೆ ಮಾಮೂಲಿ.
ನೀರ್ ಆಂಬುಲೆನ್ಸ್ ಅಲ್ಲಲ್ಲಿ ಅಲ್ಲೇ ಹಾಕಿ.
ಹೌದಾ ಗೈಸ್? ಇದು ಯಮುನಾ ನದಿ, ಆ ಕಡೆ ಫುಲ್ ಗಂಗಾ ನದಿ ಇರೋದು. ನಾವಿವಾಗ ತ್ರಿವೇಣಿ ಸಂಗಮಕ್ಕೆ ಹೋಗಕ್ ಇನ್ನ ಬೋಟ್ ಸಿಕ್ಕಿಲ್ಲ. ಬೋಟ್ ಬಗ್ಗೆನೇ ಇವ್ರು ಕೇಳ್ತವ್ರೆ. ಒಂದ್ ಅಣ್ಣ ಹಂಗೆ ಸಿಕ್ಕಿದ್ರಲ್ಲ ಅವ್ರ ಹತ್ರ, ಅವ್ರ ಎಷ್ಟಕ್ಕೆ ಹೋದ್ರು ಬೋಟ್ ಅಲ್ಲಿ ಅಂತ. ನಾವಿನ್ನ ಆ ಕಡೆ ಹೋಗಿ ಅಲ್ಲಿ ಬೋಟ್ ಹತ್ಬೇಕು. ಆದ್ರೆ ಒಬ್ಬ ಪರ್ಸನ್ಗೆ ಎಷ್ಟು ತಗೋತಾರೆ ಅಂತ ಇನ್ನ ಕರೆಕ್ಟ್ ಆಗಿ ಕನ್ಫರ್ಮ್ ಆಗಿಲ್ಲ. ಹಂಗಾಗಿ ಇನ್ನ ಹುಡುಕ್ತಾ ಇದೀವಿ ಬೋಟ್, ಯಾವ ಬೋಟಲ್ಲಿ ಹೋಗೋಣ ಯಾವ ಬೋಟಲ್ಲಿ ಹೋಗೋಣ ಅಂತ. ಇವ್ನ್ ಗಗನ್ ಅವಾಗಿಂದ ಅಲ್ಲಿಂದ ಟ್ರೈನ್ ಇಳ್ದಾಗಿಂದ ಇಲ್ಲಿವರೆಗೂ ಅವ್ನ ಮಾತೆ ಕೇಳ್ತಾ ಇದೀವಿ. ಆದ್ರೆ ಅವ್ನ್ ಏನ್ ಮಾಡ್ತಾನೋ ಗೊತ್ತಿಲ್ಲ. ಇವಾಗ ನಡಿ ನಡಿ ಅಂತಾನೆ ಅವನೇ, ಅವಾಗಿಂದ ಅವ್ನ ಹಿಂದೆ ಹೋಗ್ತಾನೆ ಇದೀವಿ ಗೈಸ್. ಇವಾಗ ಬೋಟಿಂಗ್ ಹತ್ರ ಬಂದು ಇಲ್ಲಿ ಸ್ವಲ್ಪ ಜಾಸ್ತಿ ಜನ ಅವ್ರೆ. ಯಾಕಪ್ಪ ಅಂದ್ರೆ ಬೋಟಿಂಗು ಎಲ್ಲಾ ಕಡೆ ಮಾಡ್ತಾವ್ರೇನೋ ಗೊತ್ತಿಲ್ಲ, ಅಲ್ಲೆಲ್ಲ ಫುಲ್ಲು ಜನ. ಈ ಕಡೆ ಎಲ್ಲ VIP ಗಂತೆ. ನಾವಿವಾಗ ಬೋಟಿಂಗ್ ಟಿಕೆಟ್ ತಗೊಂಡು ಬೋಟಿಂಗ್ ಹತ್ರ ಹೋಗ್ಬೇಕು. ಅಲ್ಲೂ ಸ್ವಲ್ಪ ಜಾಸ್ತಿ ಜನನೇ ಅವ್ರೆ. ಇವಾಗ ಬಂದಿದೀವಿ, ನೋಡೋಣ ನಾವು ಹೋಗ್ತೀವಿ. ಹಾ ನಡಿ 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 ನಡಿ, ಎತ್ಕೋತಾರಲ್ಲ, ಬಾರ ಯಶೋ. ಇದು ಯಾವ್ದೋ ಇವಾಗ ರೆಡಿ ಮಾಡ್ತಾವ್ರಲ್ಲ, ಇವಾಗ ರೆಡಿ ಮಾಡೋದ್ ಯಾವಾಗ, ಹೋಗೋದ್ ಯಾವಾಗ? ಅದೇ ಫುಲ್ಲು ಕೋಲ್ಡ್ ಆಗೈತೆ ನೀರು. ಹೋಯ್ತಾ ಇದೀವಿ ಇವಾಗ. ಬೋಟ್ ಹತ್ತಕ್ಕೆ ಎಷ್ಟಾಗುತ್ತೆ ಅಂತ ರೇಟ್ ಕೇಳ್ಕೊಂಡ್ ಹಂಗೆ ಹತ್ಬಿಡೋದಯ್ಯ. ಏನ್ ತ್ರಿವೇಣಿ ಸಂಗಮ 1000 ಬಾಯ್? ಹಾ, 1000 ಒಬ್ರಿಗೆ ಅಂದ್ರೆ ಇಲ್ಲಿ ಎಷ್ಟು ಜನ ಅವ್ರೆ, ಕೋಟಿ ಗಟ್ಲೆ ಬೋಟರೇ ದುಡ್ದು ಬಿಡ್ತಾರೆ ಗಾಯ್ಸ್. ಆ 40 ಕೋಟಿ ಜನ ಬರೋದು ಯಪ್ಪ. ಗಾಯ್ಸ್, ಇವಾಗ ಬೋಟ್ಗೆ ಒಬ್ರಿಗೆ ಒಂದೊಂದ್ ಸಾವಿರ ಹೇಳ್ತಾರೆ. ಇಲ್ಲಿಗೆ ಬಂದಿರ ಅಷ್ಟು ದೂರದಿಂದ ಬಂದಿರೋದೇ ತ್ರಿವೇಣಿ ಸಂಗಮಕ್ಕೆ ಹೋಗ್ಬೇಕಂತ. ಇವಾಗ ಒಬ್ರಿಗೆ ಒಂದೊಂದ್ ಸಾವಿರ ಕೊಟ್ಟೇನೆ ತ್ರಿವೇಣಿ ಸಂಗಮಕ್ಕೆ ಹೋಗ್ತಾ ಇದೀವಿ. ಆದ್ರೆ ಯಾವ ಬೋಟ್ ಸಿಕ್ಕಿಲ್ಲ. ಬೋಟ್ ಸಿಕ್ಕಿದ ತಕ್ಷಣ ಹೊರಡಬೇಕು ಗಾಯ್ಸ್. ಇವಾಗ ಬೋಟ್ ಇದೀವಿ, ಒಬ್ರಿಗೆ 1000 ರೂಪಾಯಿ ಕೊಟ್ಟಿ. ಎಲ್ಲ ನಡಿ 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 ಒಳಗಡೆ. ಚಪ್ಪಲಿ ಇಲ್ಲಿ ಬಿಡು, ಚಪ್ಪಲಿ ಇಲ್ಲಿ ಬಿಡು.
ಓ ಬಾರೋ
ಬರ್ರೋ ಬರ್ರೋ, ಓಯ್
ಮಾತ್ ಕೇಳಬೇಡ, ಬಾರೋ ಅವನು.
ಓಯ್ ಬಾರೋ. ಗಾಯ್ಸ್, ಇವಾಗ ಬೋಟ್ ಒಳಗೆ ಬರ್ತಾ ಇದೀವಿ. ಒಬ್ರಿಗೆ 1000 ರೂಪಾಯಿ ಕೊಟ್ಟು ಇವಾಗ ಹೊರಡ್ಬೇಕು. ಇಲ್ಲಿ ಪಕ್ಕದಲ್ಲೆಲ್ಲ ಬೋಟ್ಗಳು, ಏನ್ ಬೇಜಾನ್ ಬೋಟ್, ಏನ್ ಹೊಸಿ ಇಲ್ಲ. ಇವಾಗ ತ್ರಿವೇಣಿ ಸಂಗಮಕ್ಕೆ ಹೋಗ್ತಾ ಇದೀವಿ. ಒಬ್ರಿಗೆ 1000 ರೂಪಾಯಿ ಹಂಗೆ ಬೋಟ್ ಎಲ್ಲ ಹತ್ಕೊಂಡು ಇವಾಗ ಹೋಗ್ತಾ ಇದೀವಿ. ಲೈಫ್ ಜಾಕೆಟ್ ಹಾಕೋತವ್ರೆ. ಗಾಯ್ಸ್, ಇವಾಗ ತ್ರಿವೇಣಿ ಸಂಗಮಕ್ಕೆ ಹೋಗ್ತಾ ಇದೀವಿ. ಫುಲ್ ಎಲ್ಲ ಲೈಫ್ ಜಾಕೆಟ್ ಎಲ್ಲ ಹಾಕೊಂಡು ಫುಲ್ ಮಸ್ತ್ ಆಗೈತೆ ಮಾತ್ರ ಫೀಲ್ ಮಾತ್ರ.
ನೋಡಲ್ಲಿ ವಿಡಿಯೋ ಮಾಡೋಣ.
ವಿಡಿಯೋ.
ಕುತ್ಕೊಳ್ಳಿ ಬ್ರೋ, ಕೆಳಗಡೆ ಬಿದ್ದಿಗೋದ್ಯಾ? ಗಗನ್, ಯಶೋ. ಗೈಸ್, ಇವಾಗ ಹೋಗ್ತಾ ಇದೀವಿ ಬೋಟಲ್ಲಿ ತ್ರಿವೇಣಿ ಸಂಗಮಗೆ. ಎಲ್ಲ ಫುಲ್ ಹಕ್ಕಿಗರೆಲ್ಲ ಹಾರಾಡ್ತಿರೋದೆಲ್ಲ ನೋಡಿ ಮಸ್ತಾಗೈತೆ. ಯಶೋ ನೋಡಿ, ಇಲ್ಲಿಂದ ಇನ್ನ ಸ್ವಲ್ಪ ದೂರ ಮುಂದೆ ಹೋಗ್ಬೇಕು ತ್ರಿವೇಣಿ ಸಂಗಮ ನದಿಗೆ ತಲುಪಕ್ಕೆ ನಾವು. ಆ ಕಡೆ ಎಲ್ಲ ಕೂಡ ಫುಲ್ ಮರಳು ಭೂಮಿ ತರನೇನೆ. ಅಲ್ಲೆಲ್ಲ ದೊಡ್ಡದಾಗಿ ಕೋಟೆ ಎಲ್ಲ ಐತೆ, ಕಾಣಿಸ್ತೈತಲ್ಲ ನಿಮ್ಗೆ. ಗಾಯ್ಸ್, ಇವಾಗ ಸ್ನಾನ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಆದ್ರೆ ಒಬ್ಬೊಬ್ರನ್ನೇ ಕಳಿಸ್ತವ್ರೆ, ಯಾಕಂದ್ರೆ ಇಲ್ಲಿ ಸ್ವಲ್ಪ ಜನ ಬಟ್ಟೆ ನೋಡ್ಕೊಳಕ್ಕೆಲ್ಲ ಇರ್ಬೇಕು. ಓ, ಕುತ್ಕೋಬೇಕಂತೆ. ಗಾಯ್ಸ್, ಏನ್ ಜನ ಅಂದ್ರೆ ಸ್ನಾನ ಮಾಡಕಂತಾನೆ ಎಷ್ಟು ದೂರದಿಂದ ಬಂದಿರ್ತಾರಲ್ಲ, ಸ್ವಲ್ಪ ಜಾಸ್ತಿ ಜನನೇ ಅವ್ರೆ. ಸ್ನಾನ ಗಿನ ಮಾಡ್ಕೊಂಡು ಹೋಗ್ಬೇಕು. ನೋಡಿ, ಮತ್ತೆ ಇದೇ ಬೋಟಲ್ಲಿ ಕರ್ಕೊಂಡು ಹೋಗೋದು. ಅದಕ್ಕೆ ಅವರು ಬೇಗ ಬನ್ನಿ, ಲೇಟ್ ಮಾಡಬೇಡಿ ಅಂತ ಹೇಳ್ತವ್ರೆ. ಹೋಗ್ತಾ ಇದೀವಿ ಇವಾಗ. Side side side. ಜೀವನದಲ್ಲಿ ಈ ತರ ಎಕ್ಸ್ಪೀರಿಯನ್ಸ್ ಇದೆ ಮೊದಲನೇ ಟೈಮು. ಹಿಂಗೆಲ್ಲ ಹೋಗ್ತೀವಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ಆದ್ರೂ ಒಂದೇ ದಿವಸದಲ್ಲಿ ಪ್ಲಾನ್ ಮಾಡಿ ಹೋಗೋಣ ಅನ್ಕೊಂಡು ಹೊರಟಿರೋದಿದು. ಆಯ್ತು, ಒಂದ್ ಸ್ವಲ್ಪ ನೋಡ. ಅಂತೂ ಇಂತೂ ತ್ರಿವೇಣಿ ಸಂಗಮಕ್ಕೆ ಬಂದೋ ಗುರು. ಈ ತರ ವ್ಯೂ ನೋಡಕ್ಕೆ ಎಷ್ಟ್ ಕೊಟ್ರು ಸಿಗಲ್ಲ.
ಹಾ ಸತ್ಯ, ನಾವಿಬ್ರು ನೀರೊಳಗೆ ಹೋಗ್ತೀವಿ. ಏ ಬಾರ, ದುಡ್ಡೆತ್ತು, ದುಡ್ಡು ಹಂಗೆ ಬಿಟ್ಟ ಅವನಲ್ಲಿ. ಅವನು ಇಸ್ಕೋ ದುಡ್ಡು, ಬಟ್ಟೆ ಇಸ್ಕೋ ಹಂಗೆ. ಅವ್ವಾ ಶಿಶಾ. ಏ ಗುರು, ಸೈಡ್ ಬಾ ಗುರು, ಒಂದ್ ನಿಮಿಷ ಮಾತಾಡು.
ದುಡ್ಡೆಲ್ಲ ನೆನ್ಸ್ಬಿಟ್ಟೆ ಗಾಯ್ಸ್, ನೆನ್ಪೇ ಬರ್ಲಿಲ್ಲ. ಪ್ಯಾಂಟ್ ಎಲ್ಲ ನೆನ್ಸ್ಬಿಟ್ನಲ್ಲ ಗಗನ್. ಗಾಯ್ಸ್, ಇವಾಗ ಗಂಗಾ ಜಲನ ಮನೆಗ್ ತಗೊಂಡೋಗೋಣ ಅಂತ ತುಂಬಿಸ್ಕೊತಾ ಇದೀವಿ. ತುಂಬಿಸ್ಕೊಂಡಾಯ್ತು. ಇವಾಗ ನಾವು ಯಶುಗ್ ಎರಡು, ಗಗನ್ ಒಂದು, ಮತ್ತೆ ನಾನೊಂದ್ ಬಾಟ್ಲು ನಾನ್ ಎರಡು ಬಾಟ್ಲು ತಗೊಂಡೋಗೋಣ ಅಂತ ತುಂಬಿಸ್ಕೊತಾ ಇದೀವಿ. ಇವಾಗ ಸ್ನಾನ ಎಲ್ಲ ಆಯ್ತು, ಬೋಟಲ್ಲೆಲ್ಲ ಹೊರಡ್ತವ್ರೆ.
ಫೋನ್ ಎಲ್ಲ ಹಾಕೊಳ್ಳಿ.
ಕುತ್ಕೋ ಕುತ್ಕೋ ಯಶು, ಕುತ್ಕೋ, ಕೆಳಗಡೆ ಕುತ್ಕೋ.
ಹಾಕೊಳ್ಳಿ, ಕೂತ್ಕೊಳ್ಳೋ.
ವಿಡಿಯೋಗೂನು ಆ ವಿಡಿಯೋಗೇನು ತುಂಬಾ ಕಲರ್ ಐತೆ. ಇದು ತ್ರಿವೇಣಿ ಸಂಗಮ, ಆ ಕಡೆ ಗಂಗಾ. ಇಲ್ಲ ಅಲ್ಲಿ ನೋಡಿ, ಕರೆಕ್ಟಾಗಿ ಕಲರ್ ಚೇಂಜ್ ಆಗೋದ್ ತೋರಿಸ್ತೀನಿ ನೋಡಿ. ಆ ಕಡೆ ಸೈಡ್ ಗೊತ್ತಾಗುತ್ತೆ. ಅಲ್ಲಿ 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 ಗೊತ್ತಾಗುತ್ತೆ ನೋಡು ಮಚ್ಚ.
ಆ ಕಡೆ ಬ್ರೌನ್, ಆ ಕಡೆ ಬ್ಲೂ ಐತೆ, ಈ ಕಡೆ ಬ್ರೌನ್ ಐತೆ.
ಬ್ರೌನ್ ಐತೆ. ಆಯ್ತು, ಅಲ್ಲಿ ಮುಂದೆ ನೋಡಿ, ಮುಂದೆ ನೀಲಿ ಕಲರ್ ತರ ನೀರ್ ಐತೆ, ಇಲ್ಲಿ ಬಂದು ಬ್ರೌನ್ ಕಲರ್ ಐತೆ. ಇವಾಗ ಚೇಂಜ್ ಆಗೋದು ಅಲ್ಲಿ ಕಾಣಿಸ್ತದೆ ನೋಡಿ, ಕರೆಕ್ಟ್ ಆಗಿ ನೋಡ್ತಾ ಇದ್ರೆ ಅಲ್ಲೇನೆ. ಇವಾಗ ಈ ಕಡೆ ತ್ರಿವೇಣಿ ಸಂಗಮ, ಆ ಕಡೆ ಅದು ಗಗನ್, ಗಗನ್ ಆ ಕಡೆ.
वो नदी कितना, वो नदी कौन सा है?
जमुना नदी है।
ಯಮುನಾ.
गंगा मैया है।
ಇದು ಗಂಗಾ.
ಇದು ತ್ರಿವೇಣಿ ಸಂಗಮ, ಇದು ಗಂಗಾ, ಆ ಕಡೆ ಅದು ಯಮುನಾ, ಆ ಕಡೆ ಸೈಡು.
कभी देखने को नहीं पाओगे जगन्नाथ से।
ಇವಾಗ ನೋಡಿ ಕಲರ್ ಚೇಂಜ್ ಆಗ್ತೈತೆ. ಈ ಕಲರ್ಗುನು ಆ ಕಡೆ ಇರೋ ಕಲರ್ಗುನು ಡಿಫ್ರೆನ್ಸ್ ಐತೆ. ಅದಕ್ಕೆ ಇದೊಂದು ತ್ರಿವೇಣಿ ಸಂಗಮ, ಅದು ಬಂದು ಯಮುನಾ ನದಿ ಅಂತ, ಯಮುನಾ. ಗಾಯ್ಸ್, ನಾವು ತಗೊಂಡಿರೋ ಅಂತ ರುದ್ರಾಕ್ಷಿನ ಇಲ್ಲಿ ಬೋಟ್ ನೀರಲ್ಲಿ ಮುಳುಗಿಸಿ ಮನೆಗೆ ತಗೊಂಡೋದ್ರೆ ಒಳ್ಳೇದಂತೆ. ಹಂಗಾಗಿ ನಾವು ನೀರೊಳಗಡೆ ಅವನ್ನೆಲ್ಲ ಮುಳುಗಿಸ್ತಾ ಇದ್ದೀವಿ. ಮಾಂಸ ಗಿಂಸ ತಿನ್ಬೇಕಾರೆಲ್ಲ ಹಾಕೋಬಾರ್ದು. ಹಾಗಾಗಿ ಇವಾಗ ಮುಳುಗಿಸ್ಬಿಟ್ಟು ಅದನ್ನ ನೀರಿಂದ ಎತ್ಕೊಂಡು ಮಡಿಕೋತಾ ಇದ್ದೀವಿ. ಗಾಯ್ಸ್, ಇವಾಗ ತಾನೇ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ಕೊಂಡಾಯ್ತು. ಇವಾಗ ಅಲ್ಲಿಂದ ನಡ್ಕೊಂಡು ಆಚೆ ಬರ್ತಾ ಇದೀವಿ. ಫುಲ್ ಇವಾಗ ಜನ ಜಾಸ್ತಿ ಆಗ್ಬಿಟ್ಟವ್ರೆ. ಅವಾಗ್ಲೇ ಅಷ್ಟೊಂದ್ ಜನ ಇರ್ಲಿಲ್ಲ, ಆದ್ರೆ ಇವಾಗ ತುಂಬಾ ಜನ ಜಾಸ್ತಿ ಆಗ್ಬಿಟ್ಟವ್ರೆ. ನಾವ್ ಇವಾಗ ಸ್ನಾನ ಗೀನ ಮಾಡ್ಕೊಂಡು ಇವಾಗ ಆಚೆ ಅಲ್ಲಿ ಆಂಜನೇಯನ ದೇವಸ್ಥಾನ ಐತಂತೆ, ಅದನ್ನ ನೋಡೋಣ ಅಂತ ಹೋಗ್ತಾ ಇದೀವಿ. ಇವಾಗ ಟಿಫನ್ ಮಾಡೋಣ ಅಂತ ಬಂದಿದೀವಿ. ಎರಡು ಚಪಾತಿ ಬಂದು 50 ರೂಪಾಯಿ ಅಂತೆ. ಇವಾಗ ಏನು ಮಾಡೋಕ್ಕಾಗಲ್ಲ, ತಿನ್ಲೇಬೇಕು. ತುಂಬಾ ಹೊಟ್ಟೆ ಹಸಿತೈತೆ. ಅಲ್ಲೆಲ್ಲ ಸ್ನಾನ ಮಾಡ್ಕೊಂಡ್ ಬಂದ್ವಲ್ಲ. 10 ರೂಪಾಯಿ ಅದು. ಸಖತ್ತಾಗಿ ಗೊತ್ತು ಬಿಡೋದು. ಅದಕ್ಕೂ ಇದಕ್ಕೂ ಏನ್ ಚೇಂಜಸ್ ಗಗನ್? ಕೂದಲು ಮೇಲೆ ಬೀಳ್ತದೆ. ಗಾಯ್ಸ್, ಇವಾಗ ತಾನೇ ನಾಷ್ಟ ಆಯ್ತು. ನಾಷ್ಟ ಆದ್ಮೇಲೆ ಇಲ್ಲಿ ತ್ರಿವೇಣಿ ಸಂಗಮ ಇಂದ ಆಚೆ ಬಂದು ನಾಮ ಗೀಮ ಹಾಕ್ಸ್ಕೊಂಡ್ ಹಂಗೆ ನಾಷ್ಟ ಮಾಡ್ಕೊಂಡು ಕೂತಿದೀವಿ ಸುಮ್ನೆ. ಯಾವ್ದೇ ತರ ಟ್ಯಾಕ್ಸಿ ಸಿಕ್ಕಿಲ್ಲ. ಯಾವ್ದು ಗಗನ್ ಹೋಗೋಣ ಅಂದಾರ?
ಏ, ಆಂಜನೇಯನ ದೇವಸ್ಥಾನ.
ಹನುಮಾನ್ ಅಂತ ಒಂದು ದೇವಸ್ಥಾನ ಐತೆ, ಅದಕ್ಕೆ ಹೋಗ್ಬೇಕು. ಗಾಯ್ಸ್, ಇಲ್ಲಿ ಯಾವ್ದೇ ತರ ಟ್ಯಾಕ್ಸಿ ಸಿಗ್ತಾ ಇಲ್ಲ, ಅದಕ್ಕೆ ನಡ್ಕೊಂಡೇ ಹೋಗ್ತಾ ಇದೀವಿ. ಅಲ್ಲಿ ಹನುಮಾನ್ ಮಂದಿರ ಅಂತ ಐತೆ, ಅಲ್ಲಿ ಬ್ರಿಡ್ಜ್ ಮೇಲೆ ಹಾಸಿಂದ ಹಂಗಾಸಿಂದ ನಡ್ಕೊಂಡು ಹೋಗ್ಬೇಕು. 5 ಕಿಲೋಮೀಟರ್ ಇದೆ. 5 ಕಿಲೋಮೀಟರ್ ವರ್ಗ ಯಾರು ನಡ್ಕೊಂಡು ಹೋಗ್ತಾರೆ ಅಂತ ಅನ್ಕೋತಾ ಇದೀವಿ. ಆದ್ರೂನು ಇಲ್ಲಿ ಯಾವ್ದೇ ತರ ಟ್ಯಾಕ್ಸಿ ಸಿಕ್ಕಿಲ್ಲ. ಟ್ಯಾಕ್ಸಿ ಇದ್ದಿದ್ರೆ ಚೆನ್ನಾಗಿರೋದು ಅನ್ಕೊಂಡು ಹೋಗ್ತಾ ಇದೀವಿ.